ಸೂಪರ್ ಪ್ರೈಮ್ ಅಟ್ 9ನಲ್ಲಿ ಇವತ್ತಿನ ಇಡೀ ದಿವಸದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚಿತವಾಗಿ ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದಿರುವ ಟಾಪ್ 18 ಸುದ್ದಿಗಳನ್ನು ನೋಡೋಣ. ರಾಜ್ಯ ಸರ್ಕಾರಿ ಉದ್ಯೋಗದ ಆಕಾಂಕ್ಷಿಗಳಿಗೆ ರಾಜ್ಯ ಸರ್ಕಾರ ದಸರಾ ಗಿಫ್ಟ್ ಕೊಟ್ಟಿದೆ. ರಾಜ್ಯ ಸರ್ಕಾರದ ಎಲ್ಲ ನೇಮಕಾತಿಗಳಲ್ಲಿ ಎಲ್ಲ ಪ್ರವರ್ಗಗಳಿಗೆ ಸೇರಿದ ಅಭ್ಯರ್ಥಿಗಳಿಗೆ 3 ವರ್ಷಗಳ ವಯೋಮಿತಿ ಸಡಿಲಿಕೆ ಮಾಡಿ ಆದೇಶ ಹೊರಡಿಸಿದೆ. ಸರ್ಕಾರಿ ಕೆಲಸಕ್ಕೆ ಸೇರೋದಕ್ಕೆ ವಯಸ್ಸು ಮೀರಿದೆ ಅಂತಿದ್ದ ಲಕ್ಷಾಂತರ ಮಂದಿಗೆ ಇದು ವರದಾನವಾಗಿದೆ. ಆದರೆ ಇದು 31/12/2027ರವರೆಗಿನ, ಅಂದರೆ 2027ರ ಡಿಸೆಂಬರ್ ಅಂತ್ಯದವರೆಗಿನ ನೇಮಕಾತಿ ಅರ್ಜಿಗಳಿಗೆ ಮಾತ್ರ ಅನ್ವಯವಾಗಲಿದೆ. ರಾಜ್ಯದಲ್ಲಿ 2,76,000 ಖಾಲಿ ಹುದ್ದೆಗಳು ಇದ್ದು ನೇಮಕಾತಿ ಆರಂಭಿಸದೆ ಸರ್ಕಾರ ಕಳ್ಳಾಟ ಆಡ್ತಿದೆ ಅಂತ ಬಿಜೆಪಿ ಟೀಕಿಸಿದೆ. ರಾಜ್ಯದಲ್ಲಿ ಜಾತಿಗಣತಿ ವಿಚಾರದಲ್ಲಿ ರಾಜಕೀಯ ನಾಯಕರ ಜಟಾಪಟಿ ಜೋರಾಗಿದೆ. ಸರ್ಕಾರದ ವಿರುದ್ಧ ಇಂದು ಕೂಡ ಕಿಡಿಕಾರಿರುವ ವಿಪಕ್ಷ ನಾಯಕ ಆರ್ ಅಶೋಕ್, ಇದು ರಾಜ್ಯದ ಜಾತಿ ಜನಗಣತಿ ಅಲ್ಲ, ಸಿದ್ದರಾಮಯ್ಯ ಜನಗಣತಿ ಅಂತ ವಾಗ್ದಾಳಿ ನಡೆಸಿದರು. ಸರ್ಕಾರ ಹಿಂದೂ ಸಮಾಜವನ್ನು ಛಿದ್ರಗೊಳಿಸಲು ಮುಂದಾಗಿದೆ ಅಂತ ಮಾಜಿ ಡಿಸಿಎಂ ಈಶ್ವರಪ್ಪ ಕಿಡಿಕಾರಿದ್ದಾರೆ. ಈ ಮಧ್ಯೆ ಮಾಧ್ಯಮ ಪ್ರಕಟಣೆ ಹೊರಡಿಸಿರುವ ಸಿಎಂ ಸಿದ್ದರಾಮಯ್ಯ, ಇದು ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಜಾತಿ ಜನಗಣತಿ ವಿಚಾರದಲ್ಲಿ ಸಚಿವರ ಮಧ್ಯೆಯೇ ಜಟಾಪಟಿ ಜೋರಾಗಿದೆ. ತಾವು ಲಿಂಗಾಯತ ಧರ್ಮ ಎಂದೇ ಬರೆಸ್ತೀನಿ ಅಂತ ಸಚಿವ MB Patil ಅವರು ಹೇಳಿದರು. ಇದಕ್ಕೆ ಸಚಿವ ಈಶ್ವರ್ ಖಂಡ್ರೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಎಲ್ಲರೂ ಇಷ್ಟಲಿಂಗ ಪಂಚಸರ ಪೂಜೆ ಮಾಡ್ತಾರೆ, ನಾನು ವೀರಶೈವನೂ ಹೌದು, ಲಿಂಗಾಯತನೂ ಹೌದು, ಸಮಾಜದಲ್ಲಿ ಭಿನ್ನಾಭಿಪ್ರಾಯ ಬರಬಾರದು ಅಂತ MBಪಿಗೆ ಖಂಡ್ರೆ ತಿರುಗೇಟು ನೀಡಿದರು. ರಾಜ್ಯದಲ್ಲಿ ಜಾತಿ ಗಣತಿ ಕಾರ್ಯ ಭರದಿಂದ ಸಾಗ್ತಾ ಇದೆ. ಇನ್ನು ಜಾತಿ ಗಣತಿ ವೇಳೆ ಒತ್ತಾಯದ ಆರೋಪಕ್ಕೆ ಸ್ಪಷ್ಟನೆ ನೀಡಿರುವಂತಹ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್, ಸಮೀಕ್ಷೆಯಲ್ಲಿ ಭಾಗವಹಿಸುವುದನ್ನ ಜನರು ಸ್ವಯಂ ಇಚ್ಛೆಗೆ ಬಿಡಲಾಗಿದೆ, ಮಾಹಿತಿ ನೀಡುವಂತೆ ಒತ್ತಾಯ ಮಾಡುವಂತಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಇಂದು 1,56,47,210 ಮಂದಿ ಸಮೀಕ್ಷೆಗೆ ಒಳಪಟ್ಟಿದ್ದು, 41,22,865 ಕುಟುಂಬಗಳ ಗಣತಿ ಪೂರ್ಣಗೊಂಡಿದೆ. ನವೆಂಬರ್ನಲ್ಲಿ ಸಂಪುಟ ಪುನರ್ರಚನೆ ಚರ್ಚೆ ಮಧ್ಯೆ ಬಳ್ಳಾರಿಯಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಹೊಸ ಬಾಂಬ್ ಸಿಡಿಸಿದ್ದಾರೆ. ಸಚಿವ ಸಂಪುಟ ವಿಸ್ತರಣೆ ವಿಚಾರ ಸದ್ಯಕ್ಕಿಲ್ಲ, ಆದರೆ ಶೀಘ್ರದಲ್ಲೇ ನಾಗೇಂದ್ರ ಅವರು ಮಂತ್ರಿ ಆಗ್ತಾರೆ ಅಂತ ಹೇಳಿದ್ದಾರೆ. ಎಸ್ಐಟಿ ಈಗಾಗಲೇ ನಾಗೇಂದ್ರ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದು ಮತ್ತೆ ಮಂತ್ರಿ ಆಗ್ತಾರೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ಬಿಡದಿ ಇಂಟಿಗ್ರೇಟೆಡ್ ಟೌನ್ಶಿಪ್ ಯೋಜನೆಗೆ ದಿನೇ ದಿನೇ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಟೌನ್ಶಿಪ್ ವಿರುದ್ಧ ಜೆಡಿಎಸ್ ಹೋರಾಟಕ್ಕೆ ಡಿಕೆ ಶಿವಕುಮಾರ್ ಅವರು ಟೀಕಾ ಪ್ರಹಾರ ನಡೆಸಿದರು. ಇದಕ್ಕೆ ಶಾಸಕ ಅಶ್ವತ್ಥನಾರಾಯಣ ಅವರು ತಿರುಗೇಟು ಕೊಟ್ಟಿದ್ದು, ಡಿಕೆಶಿ ಅವರಿಗೆ ಎಲ್ಲವೂ ಕೂಡ ಗೊತ್ತು, ಆದರೂ ಗೊಂದಲ ಸೃಷ್ಟಿಸ್ತಾ ಇದ್ದಾರೆ ಅಂತ ಕಿಡಿಕಾರ್ತಾರೆ. ಇನ್ನು ಇದೇ ವಿಚಾರಕ್ಕೆ ಮಾಜಿ ಸಂಸದ ಡಿಕೆ ಸುರೇಶ್ ಪ್ರತಿಕ್ರಿಯೆ ನೀಡಿದ್ದು, ರಾಜಕೀಯ ಮಾಡುವ ಕಡೆ ಮಾಡಿ, ಈ ವಿಚಾರದಲ್ಲಿ ಬೇಡ ಅಂತ ಗುಡುಗಿದ್ದಾರೆ.
ಧರ್ಮಸ್ಥಳದ ಬುರುಡೆ ರಹಸ್ಯದ ತನಿಖೆಯನ್ನು ಎಸ್ಐಟಿ ತೀವ್ರಗೊಳಿಸಿದೆ. ಯುಡಿಆರ್ ಪ್ರಕರಣದಲ್ಲಿ ಶವಹೂತ ಬಗ್ಗೆ ತನಿಖೆಗೆ ಧರ್ಮಸ್ಥಳದ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಿಗೆ ಎಸ್ಐಟಿ ಬುಲಾವು ನೀಡಿತು. ಅದರಂತೆ ಬೆಳ್ತಂಗಡಿಯಲ್ಲಿರುವ ಎಸ್ಐಟಿ ಕಚೇರಿಗೆ ಮಾಜಿ ಅಧ್ಯಕ್ಷರಾದ ಕೇಶವ ಬೆಳಾಲು, ಗೀತಾ, ಚಂದನ್ ಕಾಮತ್ ಹಾಗೆಯೇ ಪ್ರಭಾಕರ್ ಹಾಜರಾಗಿ ಹೇಳಿಕೆಯನ್ನು ನೀಡಿದ್ದಾರೆ. ಗಡಿಪಾರು ಆದೇಶದ ವಿರುದ್ಧ ಮಹೇಶ್ ಶೆಟ್ಟಿ ತಿಮರೋಡಿ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ಆದೇಶಿಸಿರುವ ಗಡಿಪಾರು ಆದೇಶಕ್ಕೆ ಮಧ್ಯಂತರ ತಡೆ ನೀಡುವುದಕ್ಕೆ ಕೋರಿ ಅರ್ಜಿ ಸಲ್ಲಿಸಿದ್ದು, ನಾಳೆ ಹೈಕೋರ್ಟ್ನ ಏಕಸದಸ್ಯ ಪೀಠದಲ್ಲಿ ವಿಚಾರಣೆ ನಡೆಯಲಿದೆ. ಸೆಪ್ಟೆಂಬರ್ 18ರಂದು ಒಂದು ವರ್ಷ ಅವಧಿಗೆ ರಾಯಚೂರು ಜಿಲ್ಲೆಯ ಮಾನ್ವಿಗೆ ತಿಮರೋಡಿಯವರನ್ನ ಗಡಿಪಾರು ಮಾಡಲಾಗಿತ್ತು. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಹೈಟೆಕ್ ವೇಶ್ಯಾವಾಟಿಕೆ ದಂಧೆ ಬೆಳಕಿಗೆ ಬಂದಿದೆ. ಮೊದಲ ಬಾರಿ ಋತುಮತಿಯಾದ ಬಾಲಕಿಯ ಜೊತೆ ಲೈಂಗಿಕ ಸಂಪರ್ಕ ಬೆಳೆಸುವುದಕ್ಕೆ 20 ಲಕ್ಷಕ್ಕೆ ಡಿಮ್ಯಾಂಡ್ ಮಾಡಿದ ಇಬ್ಬರನ್ನ ಬಂಧಿಸಲಾಗಿದೆ. ಬೆಂಗಳೂರಿನ ಶೋಭಾ ಎಂಬಾಕಿ ಜೊತೆ ಸೇರಿ ತುಳಸಿ ಕುಮಾರ್ ವೇಶ್ಯಾವಾಟಿಕೆ ದಂಧೆ ನಡೆಸ್ತಾ ಇದ್ದ. ಈ ವೇಳೆ ಒಡನಾಡಿ ಸಂಸ್ಥೆ ಮೈಸೂರು ಪೊಲೀಸರ ಕಾರ್ಯಾಚರಣೆಯ ನಡುವೆ ಆರೋಪಿಗಳನ್ನು ಬಂಧಿಸಲಾಗಿದೆ. ನಟ, ರಂಗ ನಿರ್ದೇಶಕ, ಹಾಸ್ಯ ನಟ ಯಶವಂತ್ ಸರ್ದೇಶ್ ಪಾಂಡೆ ನಿಧನರಾಗಿದ್ದಾರೆ. ಅವರಿಗೆ 55 ವರ್ಷ ವಯಸ್ಸಾಗಿತ್ತು. ಮೂಲತಃ ರಂಗಭೂಮಿ ನಟರಾಗಿರುವಂತಹ ಯಶವಂತ್ ಸರ್ದೇಶ್ ಪಾಂಡೆ ಹಲವು ಸಿನಿಮಾಗಳಲ್ಲಿ ಹಾಸ್ಯ ನಟರಾಗಿ ನಟಿಸಿದರು. ಬೆಂಗಳೂರಿನ ಫೋರ್ಟಿಸ್ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದು ಸಂಸದ ಪ್ರಹ್ಲಾದ್ ಜೋಶಿ ಸಂತಾಪ ಸೂಚಿಸಿದ್ದಾರೆ. ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವಕ್ಕೆ ಇನ್ನೆರಡು ದಿನ ಮಾತ್ರ ಬಾಕಿ ಉಳಿದಿದೆ. ಇಂದು ಸಚಿವ ಈಶ್ವರ್ ಖಂಡ್ರೆ ಅವರು ಮಾವುತರು ಕಾವಾಡಿಗಳಿಗೆ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ನಡೆಸಿದರು. ಇತ್ತ ಜಂಬೂ ಸವಾರಿಯಲ್ಲಿ ಭಾಗಿಯಾಗುವ ಆನೆಗಳ ಪಟ್ಟಿಯನ್ನು ಘೋಷಣೆ ಮಾಡಲಾಗಿದೆ. ಇನ್ನು ಮಂಡ್ಯದ ಶ್ರೀರಂಗಪಟ್ಟಣದ ಕೆಆರ್ಎಸ್ನಲ್ಲಿ ವಾರಣಾಸಿ ತಂಡದಿಂದ ಕಾವೇರಿ ಆರತಿ ವಿಜೃಂಭಣೆಯಿಂದ ನಡೆಯಿತು. ದೆಹಲಿಯ ದೀನ್ ದಯಾಳ್ ಉಪಾಧ್ಯಾಯ ಮಾರ್ಗದಲ್ಲಿ ನೂತನವಾಗಿ ನಿರ್ಮಿಸಿರುವ ಬಿಜೆಪಿ ಕಚೇರಿಯನ್ನು ಪ್ರಧಾನಿ ಮೋದಿ ಉದ್ಘಾಟಿಸಿದ್ದಾರೆ. ನೂತನ ಕಚೇರಿಯನ್ನು 825 ಚದರ ಮೀಟರ್ ಜಾಗದಲ್ಲಿ ನಿರ್ಮಿಸಲಾಗಿದೆ. 30,000 ಚದರ ಅಡಿ ವಿಸ್ತೀರ್ಣ ಹೊಂದಿದೆ. ವಾಹನ ನಿಲುಗಡೆಗೆ 2 ನೆಲಮಾಳಿಗೆಯ ಮಹಡಿಗಳನ್ನು ಮೀಸಲಿಡಲಾಗಿದೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಅವಾಮಿ ಆಕ್ಷನ್ ಕಮಿಟಿ ನಡೆಸುತ್ತಿರುವಂತಹ ಪ್ರತಿಭಟನೆ ಜೋರಾಗ್ತಾ ಇದೆ. ಕಾಶ್ಮೀರಿ ನಿರಾಶ್ರಿತರಿಗೆ ಮೀಸಲಾದ 12 ಅಸೆಂಬ್ಲಿ ಸ್ಥಾನಗಳ ರದ್ದತಿ, ಜಲವಿದ್ಯುತ್ ಒಪ್ಪಂದಗಳ ಮರು ಮಾತುಕತೆ, ಹಿಟ್ಟಿನ ಸಬ್ಸಿಡಿ ಮತ್ತು ವಿದ್ಯುತ್ ಸುಂಕ ಕಡಿತಕ್ಕೆ ಪಟ್ಟು ಹಿಡಿದಿದ್ದಾರೆ. ಸರ್ಕಾರದ ಜೊತೆಗೆ ಮಾತುಕತೆ ವಿಫಲವಾದ ಹಿನ್ನೆಲೆಯಲ್ಲಿ ಕರ್ಫ್ಯೂ ಹೇರಲಾಗಿದೆ. ನೆರೆಯ ಬಾಂಗ್ಲಾದೇಶದಲ್ಲಿ ಮತ್ತೆ ಹಿಂಸಾಚಾರ ಭುಗಿಲೆದ್ದಿದೆ. ಖಗ್ರಾಚರಿ ಜಿಲ್ಲೆಯಲ್ಲಿ ಬುಡಕಟ್ಟು ಹುಡುಗಿ ಮೇಲಿನ ಗ್ಯಾಂಗ್ ರೇಪ್ ವಿರುದ್ಧ ಅಲ್ಲಿ ದೊಡ್ಡ ಹೋರಾಟ ನಡೀತಾ ಇದೆ. ಈ ವಿಚಾರಕ್ಕೆ ಆದಿವಾಸಿ ಹಾಗೂ ಬಂಗಾಳಿ ಸಮುದಾಯದ ನಡುವೆ ಘರ್ಷಣೆ ನಡೀತಾ ಇದ್ದು, ಘರ್ಷಣೆ ಹಿಂಸಾಚಾರಕ್ಕೆ ತಿರುಗಿದೆ. ಘಟನೆಯಲ್ಲಿ 3 ಸಾವಿಗೀಡಾಗಿದ್ದು ಹಲವರು ಗಾಯಗೊಂಡಿದ್ದಾರೆ. ಗ್ಯಾಂಗ್ಸ್ಟರ್ ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ ವಿರುದ್ಧ ಕೆನಡಾ ಸರ್ಕಾರ ಕಠಿಣ ಕ್ರಮ ಕೈಗೊಂಡಿದೆ. ಬಿಷ್ಣೋಯ್ ಗ್ಯಾಂಗ್ ಅನ್ನು ಭಯೋತ್ಪಾದಕ ಸಂಘಟನೆ ಎಂದು ಘೋಷಿಸಲಾಗಿದೆ. ಕೆನಡಾದಲ್ಲಿ ಒಂದು ನಿರ್ದಿಷ್ಟ ಸಮುದಾಯವನ್ನು ಗುರಿಯಾಗಿಸಿಕೊಂಡು ಭಯ ಮತ್ತು ಹೆದರಿಕೆಯ ವಾತಾವರಣವನ್ನು ಸೃಷ್ಟಿಸಿದ್ದಾರೆ ಅಂತ ಆರೋಪ ಹೊರಿಸಲಾಗಿದೆ.
ಅಮೆರಿಕದ ಮಿಶಿಗನ್ನ ಮಾರ್ವನ್ ಚರ್ಚ್ ಒಂದಕ್ಕೆ ಕಾರು ನುಗ್ಗಿಸಿದ ಮಾಜಿ ಸೈನಿಕನೊಬ್ಬ ರೈಫಲ್ನಿಂದ ಮನಬಂದಂತೆ ಗುಂಡು ಹಾರಿಸಿದ್ದಾನೆ. ಬಳಿಕ ಚರ್ಚ್ಗೆ ಬೆಂಕಿ ಹಚ್ಚಿದ್ದಾನೆ. ಈ ಭೀಕರ ಘಟನೆಯಲ್ಲಿ 4 ಸಾವಿಗೀಡಾಗಿದ್ದು 8 ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಬಳಿಕ ಪೊಲೀಸರು ನಡೆಸಿರುವಂತಹ ಪ್ರತಿದಾಳಿಗೆ ಥಾಮಸ್ ಜೇಕಬ್ ಹತನಾಗಿದ್ದಾನೆ. ನೇಪಾಳ, ಫಿಲಿಪೈನ್ಸ್ ಬಳಿಕ ಲಿಮಾದಲ್ಲಿ ಜನ್ಜಿ ಹಿಂಸಾಚಾರ ಭುಗಿಲೆದ್ದಿದೆ. ಪೆರುವಿನ ಜನರಲ್ ಝಡ್ ಪೊಲೀಸರೊಂದಿಗೆ ನಡೆದಂತಹ ಘರ್ಷಣೆಯಲ್ಲಿ 18ಕ್ಕೂ ಹೆಚ್ಚು ಮಂದಿ ಸಾವಿಗೀಡಾಗಿದ್ದಾರೆ. ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಕೂಡ ಬಿಗಡಾಯಿಸ್ತಾ ಇದ್ದು ಪರಿಸ್ಥಿತಿ ನಿಯಂತ್ರಣಕ್ಕೆ ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ. ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಸೃಷ್ಟಿಯಾಗಿ ಒಂದು ವಾರ ಆಯಿತು. ಹತ್ತಾರು ಹಳ್ಳಿಗಳು ಮುಳುಗಿ ಹೋಗಿವೆ, ನೂರಾರು ಮನೆಗಳು ಜಲಾವೃತಗೊಂಡಿವೆ, ಸಾವಿರಾರು ಜನ ಅವರ ಬದುಕು ಬೀದಿಗೆ ಬಿದ್ದಿದೆ. ಲಕ್ಷಾಂತರ ಎಕರೆಯಷ್ಟು ಬೆಳೆ ನೀರು ಪಾಲಾಗಿದೆ. ಇಷ್ಟಾದರೂ ಪ್ರವಾಹ ಪರಿಸ್ಥಿತಿ ಮಾತ್ರ ಕಡಿಮೆ ಆಗ್ತಿಲ್ಲ. ಇವತ್ತೂ ಕೂಡ ಕಲಬುರಗಿ, ವಿಜಯಪುರ, ಯಾದಗಿರಿ, ಬೀದರ್ ಸೇರಿ ಹಲವು ಜಿಲ್ಲೆಗಳಲ್ಲಿ ನೆರೆಯಿಂದ ಬದುಕು ಹೇಗೆಲ್ಲ ನರಕವಾಗಿ ತೋರ್ತಾ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಕರ್ನಾಟಕ ಮತ್ತೆ ಮಹಾರಾಷ್ಟ್ರದ ಗಡಿಯಲ್ಲಿ ಬಹಳಷ್ಟು ಮಳೆಯಿಂದಾಗಿ ಭೀಮಾ ನದಿಯಲ್ಲಿ ಪ್ರವಾಹ ಉಂಟಾಗಿರುವಂತದ್ದು.
ಏನೂ ಉಳ್ದಿಲ್ಲ ಸರ್, ಪೂರ ಹಾಳಾಗಿಂದ 5 ಲಾಖ ರೂಪಾಯಿ ಖರ್ಚಾಗಿಂದ ಏನು ಉಳ್ದಿಲ್ರಿ.
ಏನಿದು ಮೊಳಕೆ ಇದ್ದಾವ ಎಲ್ಲ ಸೋಯಾ ಮತ್ತು ಟಮಾಟ ಲುಕ್ಸಾನ್ ಆಗಾವ, ಕಬ್ಬ ಆಡ್ ಬಿದ್ದದ.
ಏನೇ ಇಲ್ರಿ ನಮ್ಗೆ ಏನ್ ಹಾಕ್ಬೇಕ್ರಿ? ದಾವದಲ್ಲಿ ಸಾಲ ಕಟ್ಟಿದೇವ್ರಿ, ನಮ್ಗೆ ಹೊಟ್ಟಿಗೆ ಕೊಟ್ರ ಆಯ್ತ್ರಿ ಆಯ್ತಾ. ದನಗಳ ಕರುಗಳು ಏನ್ ಮಾಡ್ಬೇಕ್ರಿ?
ನಮಗೆ ಏನಾರ ಪರಿಹಾರ ಕೊಡ್ತೀರ, ಶಾಶ್ವತ ಪರಿಹಾರ ಕೊಡ್ರಿ. ಇಲ್ಲಾಂದ್ರೆ ಸವಾಸ್ ಬರ್ಲಿಲ್ಲ ಅಂದ್ರೆ ಅಷ್ಟು ನಾವು ಸತ್ತೇ ಹೋಗ್ಬಿಡ್ತೀವಿ. ನಮ್ಮ ಜೀವನ ಸಾಕಾಗಿ ಹೋಗ್ತದ್ರಿ ಜೀವನನೇ.
ಮಹಾರಾಷ್ಟ್ರದಲ್ಲಿ ನಿರಂತರ ಮಳೆಯಾದ್ರೆ ಸಾಕು, ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರವಾಹದ ಅಬ್ಬರ ಶುರುವಾಗಿ ಬಿಡುತ್ತೆ. ಈ ವರ್ಷವೂ ಭೀಮೆಯ ಒಡಲು ಮತ್ತೆ ಉಕ್ಕಿ ಹರಿಯುತ್ತಿದೆ. ಭೀಮಾ ನದಿ ತೀರದಲ್ಲಿರುವ ಹಳ್ಳಿಗಳೂ ಜಲಾವೃತವಾಗಿವೆ. ಮಹಾರಾಷ್ಟ್ರದ ರಣಭೀಕರ ಮಳೆಗೆ ನಮ್ಮ ರಾಜ್ಯದ 6 ಜಿಲ್ಲೆಗಳಲ್ಲಿ ಪ್ರವಾಹದ ಅಬ್ಬರ ಜೋರಾಗಿದೆ. ಜನರು ಮನೆ ಮಠ ಕಳ್ಕೊಂಡು ಅಪಾರ ಪ್ರಮಾಣದ ಬೆಳೆಹಾನಿಯಿಂದ ಸಂತ್ರಸ್ತರಾಗಿದ್ದಾರೆ. ವಿಜಯಪುರ, ಬೀದರ್, ಬೆಳಗಾವಿ, ಕಲಬುರಗಿ, ಯಾದಗಿರಿ, ಬಾಗಲಕೋಟೆ ಜಿಲ್ಲೆಗಳಲ್ಲಿ ಅನ್ನದಾತರು ಅಕ್ಷರಶಃ ಕಣ್ಣೀರಲ್ಲೇ ಜೀವನ ಸಾಗಿಸುವಂತಾಗಿದೆ. ಕಲಬುರಗಿ ಜಿಲ್ಲೆಯಲ್ಲಿ ಭೀಮಾ ನದಿ ಸೃಷ್ಟಿಸಿರುವ ಅವಾಂತರ ಅಷ್ಟಿಷ್ಟಲ್ಲ. ಜೇವರ್ಗಿ ತಾಲೂಕಿನ ಹೊನ್ನಾಳ ಗ್ರಾಮದಲ್ಲಿ ಭೋಜಲಿಂಗೇಶ್ವರ ದೇವಸ್ಥಾನಕ್ಕೆ ಪ್ರವಾಹದ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ಅರ್ಧದಷ್ಟು ದೇವಸ್ಥಾನ ನೀರಿನಲ್ಲಿ ಮುಳುಗಡೆಯಾಗಿದ್ದು ಅಪಾರ ಪ್ರಮಾಣದ ದವಸಧಾನ್ಯಗಳು ಹಾಳಾಗಿವೆ. ಅನ್ನದಾಸೋಹಕ್ಕಾಗಿ ಸಂಗ್ರಹಿಸಿಟ್ಟ ದವಸಧಾನ್ಯಗಳು ನೀರಿನ ಹೊಡೆತಕ್ಕೆ ಸಿಲುಕಿದ್ದು ದಾಸೋಹ ಮಾಡೋದು ಹೇಗೆ ಎಂಬ ಚಿಂತೆ ಶುರುವಾಗಿದೆ.
ಕಳೆದೊಂದು ವಾರದಿಂದ ಭೀಮಾ ನದಿ ತೀರದಲ್ಲಿರುವ ಕಲಬುರಗಿ ಜಿಲ್ಲೆಯ ರೈತರು ಕಣ್ಣೀರಿನಲ್ಲಿ ಕೈತೊಳೆಯುತ್ತಿದ್ದಾರೆ. ಉಕ್ಕಿ ಹರಿಯುತ್ತಿರುವ ಭೀಮಾ ನದಿ ಪಾತ್ರದಲ್ಲಿರುವ ಸರಡಗಿ ಬಿ ಗ್ರಾಮದ ಜಮೀನುಗಳು ಜಲಾವೃತವಾಗಿವೆ. ಕಬ್ಬು, ತೊಗರಿ, ಸೋಯಾ, ಹತ್ತಿ ಬೆಳೆಗಳು ನಾಶವಾಗಿವೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದೆ ರೈತರು ಕಂಗಾಲಾಗಿದ್ದಾರೆ.
ಇದಕ್ಕೊಂದು ಮೇನ್ ಮೊದಲು ತಡೆಗೋಡೆ ಆಗಬೇಕು ಊರಲ್ಲಿ. ಆಲ್ರೆಡಿ ಸ್ಯಾಂಕ್ಷನ್ ಆಗಿದ್ದ ತಡೆಗೋಡೆ ಕ್ಯಾನ್ಸಲ್ ಮಾಡಿದ್ರು. ಮೇನ್ ಊರಿಗೆ ಏನದ ತಡೆಗೋಡೆ ಬೇಕು ಸರ್. ಇದು ಇನ್ನು 15-20 ದಿನದಲ್ಲಿ ಕಟಾವು, ಈಗ ದೀಪಾವಳಿ ಕಟಾವು ಆಗುತ್ತೆ ಸರ್. ಈಗ ಅದು ಏನು ಕಡ್ಡಿ ಕೊರ್ದು ಉರಿ ಹಚ್ಚದೆ ಈಗ ಅದು ಸಾಕಷ್ಟು ಇದರಲ್ಲಿದ್ದೀವಿ ಸರ್. ಏನನ ಸರ್ಕಾರ ಪರಿಹಾರ ಕೊಟ್ಟರೆ ಸರಿಯಾಗಿದೆ. ಇದು 5 ವರ್ಷಕ್ಕೊಮ್ಮೆ ನಮ್ಮ ಹಣೆ ಬಾರ್ ಇದೆ, ಇದ್ದಿದ್ದೇ ಇದು.
ಯಾದಗಿರಿ ಜಿಲ್ಲೆಯ ನಾಯ್ಕಲ್ ಗ್ರಾಮದಲ್ಲಿ ಮನೆಗೆ ನೀರು ನುಗ್ಗಿ ಸಂಕಷ್ಟ ಎದುರಾಗಿದೆ. ದಸರಾ, ದೀಪಾವಳಿಗೆ ಸಿದ್ಧಪಡಿಸಿದ್ದ ಹಣತೆ, ಮಡಿಕೆಗಳು ನಾಶವಾಗಿವೆ. ಮಳೆ ನೀರು ನುಗ್ಗಿ ಮನೆಯೇ ಜಲಾವೃತವಾಗಿರೋದ್ರಿಂದ 2 ತಿಂಗಳ ಹಸುಗೂಸಿನೊಂದಿಗೆ ಮಹಡಿ ಮೇಲೆ ಕುಳಿತಿದ್ದಾಳೆ ಈ ತಾಯಿ. ಪ್ರವಾಹದ ಹೊಡೆತಕ್ಕೆ ಸಿಲುಕಿರುವ ಗ್ರಾಮಸ್ಥರು ಕೂಡಲೇ ಕಾಳಜಿ ಕೇಂದ್ರ ತೆರೆಯುವಂತೆ ಆಗ್ರಹಿಸುತ್ತಿದ್ದಾರೆ. ಯಾದಗಿರಿಯಲ್ಲಿ ನಿರಂತರ ಸುರಿಯುತ್ತಿರುವ ಮಳೆಯಿಂದ 12ನೇ ಶತಮಾನದ ಐತಿಹಾಸಿಕ ಕೋಟೆ ಕುಸಿದಿದೆ. ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಯಾದಗಿರಿ ನಗರದ ವೀರಭದ್ರೇಶ್ವರ ಬಡಾವಣೆಯ ನೂರಾರು ಮನೆಗಳು ಸಂಪೂರ್ಣ ಜಲಮಯವಾಗಿದೆ. ಪ್ರವಾಹದಲ್ಲಿ ಸಿಲುಕಿದ ಜನರನ್ನ ಎಸ್ಡಿಆರ್ಎಫ್ ರಕ್ಷಣೆ ಮಾಡಿ ಬೋಟ್ ಮೂಲಕ ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಮಾಡುತ್ತಿದೆ. ಮನೆಯಲ್ಲಿರುವ ದವಸ ಧಾನ್ಯ ಸೇರಿದಂತೆ ಎಲ್ಲವನ್ನ ಕಳೆದುಕೊಂಡು ಸಂತ್ರಸ್ತರು ಅತಂತ್ರರಾಗಿದ್ದಾರೆ. ಭೀಮಾ ನದಿ ಪ್ರವಾಹದಲ್ಲಿ ಕೊಚ್ಚಿ ಹೋಗ್ತಿದ್ದ ವ್ಯಕ್ತಿಯ ರಕ್ಷಣೆ ಮಾಡಲಾಗಿದೆ. ಕುಡಿದಿದ್ದ ಕಾರಣಕ್ಕೆ ಭೀಮಾ ನದಿಯಲ್ಲಿ ಕೊಚ್ಚಿ ಹೋಗ್ತಿದ್ದ. ಇದನ್ನ ಗಮನಿಸಿದ ಸ್ಥಳೀಯ ಯುವಕನೊಬ್ಬ ಜೀವದ ಹಂಗು ತೊರೆದು ಆ ವ್ಯಕ್ತಿಯ ರಕ್ಷಣೆ ಮಾಡಿದ್ದಾನೆ. ವಿಜಯಪುರದಲ್ಲಿ ಪ್ರವಾಹದ ನಡುವೆ ಮೂಕ ಪ್ರಾಣಿಗಳ ರೋದನೆ ಮುಗಿಲು ಮುಟ್ಟಿದೆ. ಪ್ರವಾಹದಿಂದ ಕಾಳಜಿ ಕೇಂದ್ರಕ್ಕೆ ಬಂದ ಜಾನುವಾರುಗಳಿಗೆ 4-5 ದಿನಗಳಿಂದ ಮೇವು ಇಲ್ಲದೆ ಸಂಕಷ್ಟ ಪಡ್ತಿವೆ. ಆಲಮೇಲ ತಾಲೂಕಿನ ದೇವಣಗಾಂವ ಗ್ರಾಮದ ಕಾಳಜಿ ಕೇಂದ್ರದಲ್ಲಿ ಹಸುಗಳ ಆರೈಕೆಯೇ ದೊಡ್ಡ ಸವಾಲಾಗಿದೆ. ಮೇವು ಸಿಗದ ಕಾರಣಕ್ಕೆ ಜಾನುವಾರುಗಳೊಂದಿಗೆ ನಾವು ಸಾಯುತ್ತೇವೆ ಅಂತಿದ್ದಾರೆ ಜನ.
ಮಳಿಗ್ ಹೋಗಿದಾವ್ರಿ. ನಾವ್ ಹ್ಯಾಂಗ್ ಮಾಡ್ಬೇಕ್ ಬದಕ್ಬೇಕ್ ಹೇಳ್ರಿ. ನೀವ್ ಹೊಲ್ದಾಗಿದ್ರ ಕೊಯ್ಕೊಂಬಂದ್ ಹಾಕ್ತಿದೇವ್ರಿ. ಏನೇ ಇಲ್ರಿ ನಮ್ಗ್. ಏನ್ ಹಾಕ್ಬೇಕ್ರಿ? ದನದಲ್ಲಿ ಸಾಲೆ ಕಟ್ಟಿದೇವ್ರಿ. ನಮ್ಗ್ ಹೊಟ್ಟಿಗಿಟ್ ಕೊಟ್ರ ಆಯ್ತ್ರಿ ಆಯ್ತಾ. ದನಗಳ ಕರುಗಳು ಏನ್ ಮಾಡ್ಬೇಕ್ರಿ? ಒಟ್ಟ ಮೇವನೇ ಇಲ್ರಿ. ಈಗ ನಮ್ ಊರ್ನಾಗ ಕಟ್ಟದ ದನ ಕಟ್ಟದಂಗೆ ನೋಡ್ರಿ, ಮಂದಿ ಯಾರು ಕೊಡಲ್ರಿ ಇಲ್ಲಿ.
ದನಗಳು ಕಟ್ಟಿ ಇಲ್ಲಿ 4-5 ದಿವಸ ಹತ್ರ ಉಪವಾಸ ಇವ್ ದನಗಳ್ರಿ. ಒಟ್ಟ ವ್ಯವಸ್ಥೆ ಮಾಡಿಲ್ರಿ ಯಾರು. ಇಲ್ಲ ಅಣ್ಣ ತಮ್ಮರಲ್ಲಿ ಕೊಯ್ಕೊಳ್ಳೋದ್ರು ಒಂದ್ ಹೊರಿ ಕೊಟ್ರೆ ಎರಡು ಹೊರಿ ಕೊಟ್ರೆ ಯಾರು ಕಡಿಬೇಡತ್ತಾರ್ರಿ ಮೇವು. ನಮಗ ಇಲ್ಲ ಅಂತ ಮಳಿ ಬರ್ತಾ ಇದೆ, ಅವ್ರಿಗೆ ಪ್ರಾಬ್ಲಮ್ ಅದಾರ ಅವ್ರಿಗೆಲ್ಲ ಕರೇನು. ನಮಗ್ ಏನ್ರ ಪರಿಹಾರ ಕೊಡ್ತೀರ, ಶಾಶ್ವತ ಪರಿಹಾರ ಕೊಡ್ರಿ. ಇಲ್ಲಾಂದ್ರ ಸವಾಸ್ ಬರ್ಲಿಲ್ಲ ಅಂದ್ರೆ ಅಷ್ಟು ನಾವು ಸತ್ತೇ ಹೋಗ್ಬಿಡ್ತೀವಿ. ನಮ್ ಜೀವನ ಸಾಕಾಗಿ ಹೋಗ್ತದ್ರಿ ಜೀವನನೇ. ಈಗ 3 ದಿನ ಉಪವಾಸ ಅವ್ರ ದನ ರೀ. ಹ್ಯಾಂಗ್ ಮಾಡ್ದ ಅದಕ್ಕೆ ಏನ್ ಕೇಳಿ ಒಂದು ಪರಿಹಾರ ಮಾಡ್ರಿ ಸರ್.
ವಿಜಯಪುರ ಜಿಲ್ಲೆಯ ಮಿರಗಿ ಗ್ರಾಮ ಮುಳುಗಡೆಯಾಗಿದ್ದು ಜನರು ಸಮಸ್ಯೆ ಎದುರಿಸುತ್ತಿದ್ದಾರೆ. ಸ್ಥಳೀಯ ಮೀನುಗಾರರು ಬೋಟ್ ಬಳಸಿ ಸಂಚಾರ ಮಾಡುತ್ತಿದ್ದಾರೆ. ಸುಮಾರು 15ಕ್ಕೂ ಹೆಚ್ಚು ಕುಟುಂಬಗಳು ಜಮೀನಿನಲ್ಲಿ ವಾಸ ಮಾಡುತ್ತಿತ್ತು. ಬೋಟ್ ಮೂಲಕ ಅವರನ್ನ ಗ್ರಾಮಕ್ಕೆ ಕರೆತರಲಾಗಿದೆ. ಬೀದರ್ ಜಿಲ್ಲೆ ಬಸವಕಲ್ಯಾಣದಲ್ಲಿ ಧಾರಾಕಾರ ಮಳೆಗೆ ಐತಿಹಾಸಿಕ ತ್ರಿಪುರಾಂತ ಕೆರೆ ಒಡೆದು ಹೋಗಿದೆ. ಕೆರೆಯ ನೀರು ನುಗ್ಗಿದ ಪರಿಣಾಮ ಬಸವಕಲ್ಯಾಣ ಸಂಪರ್ಕ ಕಡಿತವಾಗಿದೆ. ಜಮೀನುಗಳು, ಕೆಲವು ಬಡಾವಣೆ ಜಲಾವೃತವಾಗಿವೆ. ಜೊತೆಗೆ ಐತಿಹಾಸಿಕ ಕೆರೆಯ ಕೆಳಭಾಗದಲ್ಲಿರುವ ಗಾರ್ಡನ್ ಕೂಡ ಮುಳುಗಿದೆ. ಈ ಎಲ್ಲ ದೃಶ್ಯಗಳು ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬಸವಕಲ್ಯಾಣ ತಾಲೂಕಿನ ಬೆಟಬಾಲ ಕುಂದದಲ್ಲಿ 12 ಎಕರೆ ಜಮೀನಿನಲ್ಲಿ ಮಿಶ್ರ ಬೆಳೆ ಬೆಳೆಯಲಾಗಿತ್ತು. ಆದರೆ ಮಳೆ ರೈತರ ಬೆಳೆಯನ್ನ ಸಂಪೂರ್ಣವಾಗಿ ಆಪೋಷಣ ತೆಗೆದುಕೊಂಡು ಬಿಟ್ಟಿದೆ.
ಹಾಳಾಗ್ಯದ ಸರ್, ಹೋಗಿ ಏನು ಉಳ್ದಿಲ್ಲ, ಏನೂ ಉಳ್ದಿಲ್ಲ ಸರ್. ಪೂರ ಹಾಳಾಗಿಂದ 5 ಲಾಖ ರೂಪಾಯಿ ಖರ್ಚಾಗಿಂದ ಏನು ಉಳ್ದಿಲ್ಲ ರೀ.
ಮೊಳಕೆ ಇದ್ದಾವೆ ಎಲ್ಲ ಸೋಯಾ, ಮತ್ತು ಟಮಾಟ ಲುಕ್ಸಾನ್ ಆಗಾವ, ಕಬ್ಬು ಆಟ್ ಬಿದ್ದದ, ಮತ್ತು ಉದ್ದ ಲುಕ್ಸಾನ್ ಆಗ್ಯದ, ಎಲ್ಲ ಮೊಳಕೆ ಎದ್ದದ, ಏನು ಭೀ ಇಲ್ಲ ಈಗ ಸರದ ಸರ್.
ಪ್ರತಿ ವರ್ಷವೂ ಮಳೆ ಬರುತ್ತೆ. ಉತ್ತರ ಕರ್ನಾಟಕದಲ್ಲಿ ಜಲಪ್ರಳಯ ಸೃಷ್ಟಿಯಾಗುತ್ತೆ. ಸಾವಿರಾರು ಗ್ರಾಮಗಳು ವರ್ಷ ವರ್ಷನೂ ಜಲಾವೃತವಾಗುತ್ತೆ. ಆದರೆ ನೆರೆ ನರಕದಲ್ಲಿ ನರಳಾಡುವ ಜನರಿಗೆ ಶಾಶ್ವತ ಪರಿಹಾರ ಸಿಗ್ತಿಲ್ಲ. ಯಾವಾಗ ಸಿಗುತ್ತೆ ಅನ್ನೋದೂ ಗೊತ್ತಾಗ್ತಿಲ್ಲ. Bureau report, News18.
ಇನ್ನು ಪ್ರವಾಹ ಪೀಡಿತ ಜಿಲ್ಲೆಗಳಿಗೆ ಈಗಾಗಲೇ ಕೆಲವು ಉಸ್ತುವಾರಿ ಸಚಿವರುಗಳು ಭೇಟಿ ಕೊಟ್ಟು ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ, ಜನರ ಕಷ್ಟ ಕೇಳ್ತಾ ಇದ್ದಾರೆ. ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ವೈಮಾನಿಕ ಸಮೀಕ್ಷೆ ಮಾಡಿ ಪರಿಹಾರ ಘೋಷಿಸುವುದಕ್ಕೆ ರೆಡಿಯಾಗಿದ್ದಾರೆ. ಇದರ ಮಧ್ಯೆಯೇ ಪ್ರತಿಪಕ್ಷ ಬಿಜೆಪಿ ನಾಯಕರು ಕೂಡ ಮುಳುಗಡೆಯಾದಂತಹ ಊರುಗಳಿಗೆ ಹೋಗಿ ಪರಿಶೀಲನೆ ನಡೆಸಿ ರಾಜ್ಯ ಸರ್ಕಾರ ಆದಷ್ಟು ಬೇಗನೆ ಸಂತ್ರಸ್ತರಿಗೆ ಪರಿಹಾರವನ್ನು ಕೊಡಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ.
ಎಸಿ ರೂಮಲ್ಲಿ ಕೂತ್ಕೊಂಡು ರೈತರ ವಿಚಾರದಲ್ಲಿ ಅಧಿಕಾರಿಗಳಿಂದ ಮಾಹಿತಿ ತೆಗೆದುಕೊಳ್ತೇವೆ ಅಂತ ಹೇಳಿದ್ರೆ.
ಕೇಂದ್ರ ಸರ್ಕಾರಕ್ಕೂ ಕೂಡ ಪತ್ರ ಬರಿತಾ ಇದ್ದೀವಿ.
ಕರ್ನಾಟಕದ ಉತ್ತರ ಭಾಗ ಪ್ರವಾಹಕ್ಕೆ ಸಿಲುಕಿ ತತ್ತರಿಸಿರುವಾಗ ರಾಜಕೀಯದ ಮೇಲಾಟ ಕೂಡ ಜೋರಾಗಿಯೇ ಸಾಗಿದೆ. ಮೊನ್ನೆಯಷ್ಟೇ ಸಿಎಂ ಸಿದ್ದರಾಮಯ್ಯ ಪ್ರವಾಹ ಪೀಡಿತ ಜಿಲ್ಲೆಗಳ ಸಚಿವರು, ಅಧಿಕಾರಿಗಳೊಂದಿಗೆ ಸಭೆ ಮಾಡಿ ಮಾಹಿತಿ ಪಡೆದಿದ್ರು. ಸಚಿವರು ಬೆಂಗಳೂರು ಬಿಟ್ಟು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಹೋಗಿ ಕೆಲಸ ಮಾಡಲು ಸೂಚಿಸಿದ್ದರು. ಇದರ ಬೆನ್ನಲ್ಲೇ ಈಗ ಬಿಜೆಪಿ ನಾಯಕರು ಕೂಡ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ದಾಂಗುಡಿ ಇಟ್ಟಿದ್ದಾರೆ.
ಪ್ರವಾಹ ಪೀಡಿತ ಜಿಲ್ಲೆಗಳ ಪ್ರವಾಸ ಮಾಡುತ್ತಿರುವ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದ ಟೀಮ್ ಭಾಲ್ಕಿ ತಾಲೂಕಿನ ಆಳಂದಿ ಗ್ರಾಮದ ಜಮೀನಿನಲ್ಲಿ ಬೆಳೆಹಾನಿ ವೀಕ್ಷಣೆ ಮಾಡಿತು. ಇಸ್ಲಾಂಪುರ ಗ್ರಾಮದಲ್ಲಿ ಟ್ರ್ಯಾಕ್ಟರ್ನಲ್ಲಿ ಕುಳಿತ ವಿಜಯೇಂದ್ರ ಮುಳುಗಿದ ಜಮೀನುಗಳಿಗೆ ಹೋಗಿ ರೈತರ ಅಹವಾಲು ಸ್ವೀಕರಿಸಿದ್ದಾರೆ. ತೊಗರಿ, ಸೋಯಾ ಬೆಳೆ ಹಾನಿಯಾಗಿದ್ದಕ್ಕೆ ವಿಜಯೇಂದ್ರ ಮುಂದೆ ರೈತ ಮಹಿಳೆಯರು ಕಣ್ಣೀರು ಹಾಕಿದ್ರು. ಈ ವೇಳೆ ಮಾತನಾಡಿದ ವಿಜಯೇಂದ್ರ, ಸರ್ಕಾರ, ಸಚಿವರು ಈ ಕೂಡಲೇ ಸಂತ್ರಸ್ತರ ಸಮಸ್ಯೆ ಕೇಳಬೇಕು, ಪರಿಹಾರ ಕೊಡಬೇಕು ಎಂದು ಆಗ್ರಹಿಸಿದ್ರು.
ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕದ ರೈತರು, ಬಡವರ ಪರವಾಗಿ ವಿನಂತಿ ಮಾಡ್ತೇನೆ, ಸಂಬಂಧಪಟ್ಟ ಸಚಿವರನ್ನ ದಯವಿಟ್ಟು ಕಳಿಸ್ಕೊಡಿ. ಇಲ್ಲಿ ಒಂದು ವಾರ 8-10 ದಿನ ಇಲ್ಲಿ ಇದ್ದು ಇಲ್ಲಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಆಮೇಲೆ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಳ್ಳಿ. ಬೆಂಗಳೂರಲ್ಲೇ ಕೂತ್ಕೊಂಡು ನಾವು AC ರೂಮಲ್ಲಿ ಕೂತ್ಕೊಂಡು ಇವತ್ತು ರೈತರ ವಿಚಾರದಲ್ಲಿ ಅಧಿಕಾರಿಗಳಿಂದ ಮಾಹಿತಿ ತೆಗೆದುಕೊಳ್ತೀವಿ ಅಂತ ಹೇಳಿದ್ರೆ ಅದ್ರ ಬದಲು ಇಲ್ಲಿ ಬಂದು ವಾಸ್ತವಿಕ ಸತ್ಯವನ್ನು ಅರ್ಥ ಮಾಡಿಕೊಂಡು ಆಮೇಲೆ ತತ್ಕ್ಷಣ ಯಾವ ರೀತಿ ಪರಿಹಾರನ ಕೊಡಬೇಕು ರೈತರಿಗೆ, ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ.
ಬಿಜೆಪಿ ನಿಯೋಗದ ಬೆಳೆಹಾನಿ ವೀಕ್ಷಣೆ ಕುರಿತು ಸಚಿವ ಈಶ್ವರ್ ಖಂಡ್ರೆ ಕಿಡಿಕಾರಿದ್ದಾರೆ. ಬಿಜೆಪಿ ನಾಯಕರು ರಾಜಕೀಯ ಮಾಡುವುದನ್ನ ಬಿಟ್ಟು ಜನರ ನೋವಿನಲ್ಲಿ ಭಾಗಿಯಾಗಲಿ, ರಾಜಕೀಯ ಮಾಡುವುದು ಬಿಟ್ಟು ಕೇಂದ್ರದಿಂದ ಅನುದಾನ ಕೊಡಿಸಿ ಎಂದು ಸವಾಲು ಹಾಕಿದ್ದಾರೆ. ಅದಕ್ಕೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಟಕ್ಕರ್ ಕೊಟ್ಟಿದ್ದಾರೆ.
ಬಿಜೆಪಿಯವರು ಈಗ ರೈತರಿಗೆ ಬೇಕಾಗಿದ್ದಂಥದ್ದು ಪರಿಹಾರ. ಓಕೆ, ಪರಿಹಾರ ಕೊಡಿಸ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕಾಗಿದೆ. ಅವರು ಕೇಂದ್ರ ಸರ್ಕಾರದಿಂದ ಇವತ್ತು ಪರಿಹಾರ ಕೊಡಲಿಕ್ಕೆ ಪ್ರಯತ್ನ ಮಾಡಲಿ, ಪರಿಹಾರ ಕೊಡಿಸ್ಲಿ, ಬರೀ ರಾಜಕೀಯ ಮಾಡೋದು ಬಿಡಲಿ.
ಕೇಂದ್ರ ಸರ್ಕಾರ ಎವ್ರಿ 4 ಮಂತ್ಸ್ಗೆ NDRFಗೆ ಏನು ಹಣ ಕೊಡಬೇಕೋ ತನ್ನ ಪಾಲಿನ ಹಣವನ್ನು ಅವ್ರು ಕೊಟ್ಬಿಡ್ತಾರೆ. ಎಲ್ಲ ರಾಜ್ಯಗಳಿಗೂ ಕೊಡ್ತಾರೆ, ನಮ್ಮ ರಾಜ್ಯಕ್ಕೂ ಕೊಟ್ಟಿದ್ದಾರೆ. ಅದರಿಂದ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋ ಬದಲು ನೀವು ಫಸ್ಟ್ ಏನು ಕೊಡ್ತೀರಾ ಅಂತ ಹೇಳಿ.
ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ, ನಮಗೆ ಬಹಳ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಇವತ್ತಿನ ದಿವಸ ನಮ್ಮ ಭಾಗದ ಜನರಿಗೆ ಏನೋ ಅನಾನುಕೂಲ ಆಗ್ತಾ ಇದೆ, ಸಂಕಷ್ಟದಲ್ಲಿದ್ದಾರೆ, ಅವ್ರ ನೆರವಿಗೆ ಬರಬೇಕು.
ಉತ್ತರ ಕರ್ನಾಟಕದ ಹಲವೆಡೆ ನೆರೆ ಹಾವಳಿ ಹಿನ್ನೆಲೆಯಲ್ಲಿ ನಾಳೆ ರಾಯಚೂರು, ಬೀದರ್, ಕಲಬುರಗಿ ಜಿಲ್ಲೆಗಳ ಹಲವು ಭಾಗಗಳಿಗೆ ಸಿಎಂ ಭೇಟಿ ಕೊಡಲಿದ್ದಾರೆ. ಅದಕ್ಕೂ ಮುನ್ನ ಭೀಮಾ, ಕೃಷ್ಣಾ ನದಿಗಳ ಪ್ರವಾಹದ ಬಗ್ಗೆ ತಿಳಿಯಲು ವೈಮಾನಿಕ ಸಮೀಕ್ಷೆ ಮಾಡಲಿದ್ದಾರೆ. ಸಮೀಕ್ಷೆ ಮಾಡಿ ಎಲ್ಲದರ ವರದಿಯನ್ನ ಕೇಂದ್ರ ಸರ್ಕಾರಕ್ಕೂ ಕಳುಹಿಸಿಕೊಡಲಾಗುವುದು. ಪ್ರವಾಹದಿಂದ ಆಗಿರುವ ಬೆಳೆಹಾನಿ ಬಗ್ಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯಲಿದ್ದಾರೆ.
CM ಮತ್ತು ಸಂಬಂಧಪಟ್ಟಂತ ಮಂತ್ರಿಗಳು ಅಲ್ಲಿ ಭೇಟಿ ಕೊಡೋರಿದ್ದಾರೆ. ಮತ್ತು ಭೇಟಿ ಕೊಟ್ಟ ಮೇಲೆ ಯಾವ ರೀತಿಯಾಗಿ ಸಹಾಯ ಮಾಡಬೇಕು ಅಂತಕ್ಕಂಥದ್ದು ಚೀಫ್ ಮಿನಿಸ್ಟರು ನಿರ್ಧಾರ ಮಾಡ್ತಾರೆ. ಆದಷ್ಟು ಬೇಗನೆ ಪರಿಹಾರ ಕೊಡ್ತಕ್ಕಂಥದ್ದು ಮಾಡಬೇಕು ಅಂತಕ್ಕಂಥ ನಂದು ಕೂಡ ಮನವಿ ಇದೆ. ಮತ್ತು ನಾನು ಕೇಂದ್ರ ಸರ್ಕಾರಕ್ಕೂ ಕೂಡ ಪತ್ರ ಬರೀತಾ ಇದ್ದೇನೆ.
ಈ ಮಧ್ಯೆ ಉತ್ತರ ಕರ್ನಾಟಕ ಪ್ರವಾಹದ ಹಾನಿ ಬಗ್ಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮಾಹಿತಿ ನೀಡಿದ್ದಾರೆ. ರಾಜ್ಯದಲ್ಲಿ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ತುರ್ತು ಪರಿಹಾರ ಕಾಮಗಾರಿಗಳನ್ನು ನಡೆಸಲು 1300 ಕೋಟಿಗಿಂತ ಹೆಚ್ಚಿನ ಹಣವಿದೆ ಎಂದಿದ್ದಾರೆ.
ಬೆಳೆ ಹಾನಿ ಆಗಿದೆ, ಖಂಡಿತ ಆಗಿದೆ. ಅದಕ್ಕೆ ಪರಿಹಾರ ಕೊಡೋದಕ್ಕೂ ಕೂಡ ನಾವೆಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದೇವೆ. ಪರಿಹಾರವನ್ನು ಕೂಡ ಪಾವತಿ ಮಾಡ್ತೇವೆ ಜಂಟಿ ಸಮೀಕ್ಷೆ ಪೂರ್ಣ ಆದ ಕೂಡಲೇ. ಎರಡನೇದು, ಅಪಾರ ಪ್ರಾಣಹಾನಿ ಆಗದೆ ಇರುವಂತಹದ್ದು ಮತ್ತು ಆಸ್ತಿಗಳು ಕೂಡ ಸೀಮಿತವಾಗಿ ಹಾನಿ ಆಗಿದೆ. ಬೇರೆ ಸಂದರ್ಭದಲ್ಲಿ ಆದಷ್ಟು ಇಲ್ಲ, ಜಾಸ್ತಿ ಇಂಪ್ಯಾಕ್ಟ್ ಆಗಿರೋದು ಬೆಳೆ.
ಕರ್ನಾಟಕ ಮಹಾರಾಷ್ಟ್ರ ಸಮನ್ವಯತೆ ಕೊರತೆ, ಮಾಹಿತಿ ಸಂಪರ್ಕವೇ ಇಲ್ಲದೆ ಅನಾಹುತ. ಮಹಾರಾಷ್ಟ್ರದ ಮಳೆ ನೀರಿನಿಂದಾಗಿ ಪ್ರವಾಹ ಉಂಟಾಗಿ ಎಲ್ಲಾ ಕಡೆ ಸಮಸ್ಯೆ ಆಗ್ತಿದೆ. ಇದಕ್ಕೆ ಕಾರಣಗಳೇನು ಎಂದು ಹುಡುಕಿದ್ರೆ ಸಿಗೋದು ಹಲವಾರು. ಮಹಾರಾಷ್ಟ್ರದಿಂದ ನೀರು ಬಿಡುವ ಬಗ್ಗೆ ಮಾಹಿತಿ ಇರಲಿಲ್ವ? ರಾಜ್ಯದ ಜಿಲ್ಲಾಧಿಕಾರಿಗಳು ಮಹಾರಾಷ್ಟ್ರದ ಜಿಲ್ಲಾಧಿಕಾರಿಗಳೊಂದಿಗೆ ಮಾಹಿತಿ ಹಂಚಿಕೆ ಆಗಿಲ್ವ? ರಾಜ್ಯ ಸರ್ಕಾರ ಮಹಾರಾಷ್ಟ್ರ ಸರ್ಕಾರದೊಂದಿಗೆ ಸಮನ್ವಯತೆ ಇಲ್ವಾ? ನೀರಾವರಿ ಅಧಿಕಾರಿಗಳು ಕೂಡ ಮೈಮರೆತರ. ಪ್ರತಿ ವರ್ಷವೂ ಪ್ರವಾಹ ಬರುವುದು ಗೊತ್ತಿದ್ದರೂ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ಮಾಡಿದ್ರ. ನದಿಗಳ ನೀರಿನ ಪ್ರಮಾಣದ ಮಾನಿಟರಿಂಗ್ ಆಗ್ತಿಲ್ವಾ? ಏಕಾಏಕಿ ನೀರು ಬಿಟ್ಟು ಹಾಳು ಮಾಡೋ ಹುನ್ನಾರವಾ ಎಂಬೆಲ್ಲ ಪ್ರಶ್ನೆಗಳೂ ಎದ್ದಿವೆ.
ಈ ಭೀಮಾ ನದಿ ಮಹಾರಾಷ್ಟ್ರದವ್ರು ಏನು ಮಾಡ್ತಾರೆ ಸರ್, ವರ್ಷನ ಮಳೆಗಾಲ ಬಂದಾಗ 2 ಲಕ್ಷ 3 ಲಕ್ಷ ಕ್ಯೂಸೆಸ್ ನೀರು ಬಿಡ್ತಾರೆ ಸರ್. ಬ್ಯಾಸ್ಗೆ ಕಾಲು ಬಿದ್ದು ಹೇಳಿದ್ರು ಮಹಾರಾಷ್ಟ್ರದವ್ರು ನೀರು ಬಿಡೋದು ಸರ್ ಭೀಮಾ ನದಿಗೆ. ದಯವಿಟ್ಟು ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತೀವಿ ಸರ್, ಬ್ಯಾಸ್ಗೆ ಸರ್ ದಯವಿಟ್ಟು ಒಂದು ಕ್ಯೂಸೆಸ್ ಸರ್ ನೀರು ಬಿಟ್ಟು ಕುಡಿದಕ್ಕೆ ನಾವು ಬದುಕ್ತೀವಿ ಸರ್. ಈಗ ಎಷ್ಟು ಸತ್ಯನಾಶ ಮಾಡಿಬಿಟ್ರೆ ಮಹಾರಾಷ್ಟ್ರದವ್ರು ಪೂರಾ ಸತ್ಯನಾಶ ಆಗಿ ಹೋದ್ ಸರ್.
ಜನರು ಕಷ್ಟದಲ್ಲಿರುವಾಗ ಕೈ ಹಿಡಿಯಬೇಕಾದ್ದು ನಾಯಕರ ಜವಾಬ್ದಾರಿ. ಕೇವಲ ರಾಜಕಾರಣವನ್ನೇ ಎಲ್ಲದಕ್ಕೂ ಎಳೆದು ತರೋ ಬದಲು ಒಂದಷ್ಟು ಕೆಲಸ ಮಾಡೋದು ಕೂಡ ಮುಖ್ಯವಾಗುತ್ತೆ. ಆಗ ಮಾತ್ರ ಭರವಸೆಯ ಬದುಕು ಉಳಿಯೋದಕ್ಕೆ ಸಾಧ್ಯ. Bureau report, News18.